ನೋಡಿ, ನನ್ನ ಮಲ್ಲಿ ಮಲ್ಲಿಗೆ ಗಿಡದಲ್ಲಿ ಆವಾಗಲೇ ಹೂಗಳು ಶುರುವಾಯಿತು. ಇನ್ನೂ ನಾನು ಯಾವ ಯಾವ ಗಿಡದಲ್ಲೂ ಏನೂ ಕೆಲಸ ಮಾಡಿಲ್ಲ, ಆದರೂ ಕೂಡ ಇದರಲ್ಲಿ ಮೊಗ್ಗು ನೋಡಿ ಎಷ್ಟೊಂದು ಬರ್ತಾಯಿದೆ. ಏನೂ ಹಾಕಿಲ್ಲ, ಕಂಪೋಸ್ಟ್ ಇಲ್ಲ, ಲಿಕ್ವಿಡ್ ಫರ್ಟಿಲೈಸರ್ ಇಲ್ಲ, ರೀಪಾಟಿಂಗ್ ಇಲ್ಲ, ಹಾರ್ಡ್ ಪ್ರೂನಿಂಗ್ ಇಲ್ಲ, ಸಾಫ್ಟ್ ಪ್ರೂನಿಂಗ್ ಇಲ್ಲ, ಏನೂ ಕೆಲಸ ಮಾಡಿಲ್ಲ. ಆದರೂ ಕೂಡ ಇಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ, ನಾವು ಗಿಡವನ್ನು ಚಳಿಗಾಲದಲ್ಲಿ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ. ಆದರೆ ಇವಾಗ ನಾವು ಏನು ಕೆಲಸ ಮಾಡಬೇಕು, ಫೆಬ್ರವರಿ ಒಳಗಡೆನೇ ನಾವು ಈ ಕೆಲಸಗಳನ್ನು ಮಾಡ್ಕೊಳ್ಬೇಕು. ಆವಾಗಲೇ ನಮಗೆ ಮಲ್ಲಿಗೆ ಗಿಡದಲ್ಲಿ ಮಾರ್ಚ್ ತಿಂಗಳಲ್ಲಿ ಗಿಡದ ತುಂಬ ಹೂಗಳು ಬರುತ್ತೆ. ನೋಡಿ, ಇದನ್ನು ನಾನು ಒಂದು ಬಕೆಟಲ್ಲಿ ಗಿಡವನ್ನು ನೆಟ್ಟಿದ್ದೀನಿ. ನನ್ನ ಹತ್ರ ಒಂದು ವೇಸ್ಟ್ ಬಕೆಟ್ ಇತ್ತು, ಒಂದು ಹನ್ನೆರಡು ಇಂಚಿನ ಬಕೆಟ್ ಇದು. ಇದರಲ್ಲಿ ನಾನು ಲಾಸ್ಟ್ ಇಯರ್ ಕಟಿಂಗ್ನಿಂದ ಒಂದು ನಾಲ್ಕು ಕಟಿಂಗ್ಗಳನ್ನು ಹಾಕಿದ್ದೆ, ಅದು ಬೆಳೆದು ಬಂದಿದೆ. ಆದರೆ ಈ ಗಿಡದಲ್ಲಿ ರೂಟ್ ಬೌಂಡ್ ಆಗಿದೆ. ಮಲ್ಲಿಗೆ ಗಿಡ ಪ್ರತಿ ವರ್ಷ ರೂಟ್ ಬೌಂಡ್ ಆಗುತ್ತೆ. ಅದು ಯಾಕಾಗುತ್ತೆ ಅಂತಂದರೆ, ನಾವು ಎಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡ್ತೀವಿ, ಎಷ್ಟೆಲ್ಲ ಆರೈಕೆ ಮಾಡ್ತೀವೋ ಅಷ್ಟು ಅದರ ಗ್ರೋತ್ ಆಗುತ್ತೆ, ರೂಟ್ಸ್ನ ಡೆವಲಪ್ಮೆಂಟ್ ಆಗುತ್ತೆ. ಆವಾಗಲೇ ಏನಾಗುತ್ತೆ, ಗಿಡದಲ್ಲಿ ರೂಟ್ ಬೌಂಡ್ ಆಗೋದು. ಇಲ್ಲ ಅಂತಂದರೆ ನೀವು ಎರಡು ಮೂರು ವರ್ಷ ಬಿಟ್ಟರೂ ಕೂಡ ಕೆಲವೊಮ್ಮೆ ಏನಾಗಲ್ಲ, ರೂಟ್ ಬೌಂಡ್ ಆಗಲ್ಲ. ಯಾಕಂತಂದರೆ ನಾವು ಗಿಡಗಳಿಗೆ ಫರ್ಟಿಲೈಸರ್ನ ಚೆನ್ನಾಗಿ ಕೊಡಲ್ಲ, ಹಾಗಾಗಿ ಕೆಲವೊಮ್ಮೆ ರೂಟ್ ಬೌಂಡ್ ಕೂಡ ಆಗಲ್ಲ. ಆದರೆ ನಾನಿವತ್ತು ಏನು ಮಾಡ್ತಾಯಿದ್ದೀನಿ, ಈ ಗಿಡವನ್ನು ರೀಪಾಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ನಾನು ಸಾಯಿಲ್ ಮಿಕ್ಸ್ಚರ್ ಹೇಗೆ ಮಾಡ್ತೀನಿ, ಯಾವೆಲ್ಲ ವಸ್ತುಗಳನ್ನು ಹಾಕ್ತೀನಿ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನೋಡಿ, ಅದಕ್ಕೂ ಮುಂಚೆ ನಾವು ರೀಪಾಟ್ ಮಾಡುವಾಗ ಪಾಟಿಂದ ಗಿಡವನ್ನು ಹೊರಗಡೆ ತೆರಿ ತೆಗಿಬೇಕು ಅಂತಂದರೆ ಒಂದು ಎರಡು ದಿನ ನೀರನ್ನು ಹಾಕೋದು ಬಿಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ, ನಾವು ಪಾಟಿಂದ ಎಳೆದು ತೆಗಿತೀವಲ್ಲ, ಆವಾಗ ಗಿಡದ ಬೇರುಗಳಿಗೆ ಸ್ಟ್ರೆಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಏನು ಮಾಡಿ ಒಂದೆರಡು ದಿನ ನೀರು ಹಾಕೋದನ್ನು ನಿಲ್ಲಿಸ್ಬಿಡಿ. ಇದರಿಂದ ಮಣ್ಣು ಒಣಗುತ್ತೆ, ಆರಾಮಾಗಿ ನಾವು ಎಳೆದ ತಕ್ಷಣ ಗಿಡ ಕಂಪ್ಲೀಟಾಗಿ ಹೊರಗಡೆ ಬರುತ್ತೆ. ನೋಡಿ, ಎಷ್ಟೊಂದು ರೂಟ್ ಬೌಂಡ್ ಆಗಿದೆ. ಇದರಲ್ಲಿ ಚಿಕ್ಕ ರೂಟ್ಸು, ದೊಡ್ಡ ರೂಟ್ಸ್ ಎಲ್ಲ ಹರಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾವು ಇದಕ್ಕೆ ನೀರು ಹಾಕಿದ ತಕ್ಷಣ ಏನಾಗುತ್ತೆ, ಕೆಳಗಡೆಯಿಂದ ಡ್ರೈನೇಜ್ ಹೋಲ್ನಿಂದ ಇಳಿದು ಹೋಗ್ಬಿಡುತ್ತೆ, ಬೇರುಗಳು ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಜೊತೆಗೆ ಇದೊಂದು ಸಮ್ಮರ್ ಫ್ಲವರಿಂಗ್ ಪ್ಲಾಂಟ್ ಆಗಿರೋದ್ರಿಂದ ಆವಾಗ ಇದಕ್ಕೆ ಡೈಲಿ ನೀರು ಬೇಕು. ಆದರೆ ರೂಟ್ ಬೌಂಡ್ ಆಗಿರೋದ್ರಿಂದ ಗಿಡಗಳಿಗೆ ನೀರು ಸಾಕಾಗಲ್ಲ. ಯಾಕಂತಂದರೆ ಬೇರುಗಳೇ ಹರಡ್ಕೊಂಡಿರೋದ್ರಿಂದ ನಾವು ಫರ್ಟಿಲೈಸರ್ ಹಾಕಿದ್ರೂ ವರ್ಕ್ ಆಗಲ್ಲ, ನೀರು ಹಾಕಿದ್ರೂ ಕೂಡ ಅವುಗಳು ಇಂಟೇಕ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಆಗಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಮೊದಲು ರೂಟ್ ಬೌಂಡ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿ. ಮೇಲೆ ಸ್ವಲ್ಪ ಗಿಡವ ಮಣ್ಣನ್ನು ಅಗದು ನೋಡಿದಾಗ ಮೇಲ್ಗಡೆ ಒಂದು ಬಂಚಸ್ ಥರ ಬೇರುಗಳು ಹರಡ್ಕೊಂಡಿದೆ, ಟಿಲ್ಲಿಂಗ್ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಆ ಗಿಡದ ರೂಟ್ ಬೌಂಡ್ ಆಗಿದೆ ಅಂತ ಅರ್ಥ. ಸೊ ನೀರನ್ನು ಹಾಕೋದು ನಿಲ್ಲಿಸಿ ಒಂದು ಎರಡು ದಿನ ಆದಮೇಲೆ ಈ ರೀತಿ ಪಾಟಿಂದ ಹೊರಗಡೆ ತೆಗೆದು ಡ್ರೈ ಮಣ್ಣಿನಲ್ಲೇ ಈ ರೀತಿ ಒಂದು ವಸ್ತುವಿನಿಂದ ಅಥವಾ ಹರಿತವಾದ ಟೂಲ್ನಿಂದ ಮಣ್ಣನ್ನು ಸಡಿಲಗೊಳಿಸಿ ಆದಷ್ಟು ಮಣ್ಣನ್ನು ರಿಮೂವ್ ಮಾಡಿ, ಒಂದು ಅರವತ್ತರಿಂದ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಣ್ಣನ್ನು ರಿಮೂವ್ ಮಾಡಿ. ನಾನಿಲ್ಲಿ ಯಾವುದೇ ರೀತಿಯ ಬೇರುಗಳನ್ನು ಕಟ್ ಮಾಡ್ತಾಯಿಲ್ಲ. ಯಾಕಂತಂದರೆ ಸುಮಾರು ಒಂದು ಮೂರು ವರ್ಷಗಳ ಹಿಂದೆ ನಾನು ಬೇರನ್ನು ಕಟ್ ಮಾಡಿದಾಗ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಅತಿಯಾದ ಬಿಸಿಲು ಹಾಗೂ ಗಿಡಗಳಿಗೆ ಸ್ಟ್ರೆಸ್ ಆಗಿರೋದ್ರಿಂದ ಬೇರು ಕಟ್ ಮಾಡೋದ್ರಿಂದ ಗಿಡಗಳು ಒಣಗಲೂಬೋದು. ಹಾಗಾಗಿ ಆಮೇಲೆ ಮಣ್ಣನ್ನು ರಿಮೂವ್ ಮಾಡಿ ತೆಗೆದಾದ ನಂತರ ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಎಲೋವೆರಾ ಜೆಲ್ಲನ್ನು ಹಾಕಿರುವಂಥ ನೀರಿನಲ್ಲಿ ಡಿಪ್ ಮಾಡಿ ಇಡ್ತಾ ಇದ್ದೀನಿ. ಯಾಕಂತಂದರೆ ಬೇರುಗಳಿಗೆ ಹಾಗೂ ಗಿಡಕ್ಕೆ ನಾವು ಮಣ್ಣನ್ನು ತೆಗೆದಿ ತೆಗೆದಿರ್ತೀವಲ್ಲ, ಅದರಿಂದ ಸ್ಟ್ರೆಸ್ ಆಗಬಾರ್ದು. ಹಾಗಾಗಿ ನೀವು ಎಲೋವೆರಾ ಹಾಕ್ಬೋದು ಅಥವಾ ಎಪ್ಸಮ್ ಸಾಲ್ಟ್ ಕೂಡ ಹಾಕಿ ನೀವೇನು ಮಾಡ್ಬೋದು, ಸ್ವಲ್ಪ ಹೊತ್ತು ಅದನ್ನು ಇಡಿ. ಯಾಕಂತಂದರೆ ಗಿಡಕ್ಕೆ ನಾವು ಮಣ್ಣು ನೀರು ಕೊಟ್ಟಿರಲ್ಲ, ಹಾಗಾಗಿ ಅದು ಒಣಗಬಾರ್ದು, ಸ್ಟ್ರೆಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಆ ನಂತರ ನೋಡಿ, ಡ್ರೈನೇಜ್ ಹೋಲ್ ಮಾಡ್ಕೊಂಡಾದ್ಮೇಲೆ ಆ ರೆಗ್ಯುಲರ್ ನನ್ನ ಹತ್ರ ಏನು ಮಣ್ಣಿತ್ತಲ್ಲ ಅದೇ ಮಣ್ಣನ್ನು ನಾನು ತೊಗೊಂಡಿದ್ದೀನಿ. ಅಂದರೆ
ನಾನು ಪಾಟಿಂದ ಏನು ರಿಮೂವ್ ಮಾಡಿದ್ನಲ್ಲ ಅದೇ ಮಣ್ಣು ಹೆಲ್ದಿಯಾಗಿದೆ, ಸ್ಯಾಂಡಿ ಸಾಯಿಲ್ ಇದೆ, ಯಾವುದೇ ರೀತಿಯ ಅಂಟಂಟಾಗಿರುವಂಥ ಮಣ್ಣಿಲ್ಲ. ಇದರಲ್ಲಿ ಆಲ್ರೆಡಿ ಸ್ಯಾಂಡ್ ಇದೆ ನೋಡಿ. ರೂಟ್ಸ್ ಏನು ಇತ್ತಲ್ಲ ಎಕ್ಸ್ಟ್ರಾ ಅದೆಲ್ಲ ಕಟ್ಟಾಗಿ ಬಂದಿರುವಂಥ ರೂಟ್ಸನ್ನು ಸೆಪ್ರೇಟ್ ಮಾಡಿ, ದೊಡ್ಡದು ಏನು ಕಲ್ಲು ಮಣ್ಣು ಇತ್ತಲ್ಲ ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಸ್ಮೂತಾಗಿರುವಂಥ ಮಣ್ಣನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕೆ ಜಿಯಷ್ಟು ಕಂಪೋಸ್ಟ್, ಕೌಡಂಗ್ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಎರಡು ಮುಟ್ಟಿಗೆಯಷ್ಟು ಬೇವಿನ ಹಿಂಡಿಯನ್ನು ತೊಗೊಂಡಿದ್ದೀನಿ. ಇದನ್ನು ನೀವು ಹಾಕಲೇಬೇಕು. ಆಮೇಲೆ ಒಂದು ಅರ್ಧ ಕೆ ಜಿಗಿಂತನೂ ಹೆಚ್ಚಿಗೆನೇ ಇಲ್ಲಿ ರೈಸ್ ಹಸ್ಕನ್ನು ತೊಗೊಂಡಿದ್ದೀನಿ, ಕೊಕೊಪಿಟ್ ತೊಗೊಂಡಿಲ್ಲ. ಆಮೇಲೆ ನೆಕ್ಸ್ಟ್ ಬರುವಂಥದ್ದು ಮರಳು. ಮರಳನ್ನು ನಾನೇನು ಮಾಡಿದ್ದೀನಿ, ರೈಸ್ ಹಸ್ಕ್ ಎಷ್ಟಿತ್ತಲ್ಲ ಅಷ್ಟೇ ಮರಳನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ಇದು ಹೆಚ್ಚಿಗೆ ಆದರೂ ಕೂಡ ಸಾಯಿಲ್ ಮಿಕ್ಸ್ಚರ್ ಬೇರೆ ಗಿಡಗಳಿಗೆ ನಾವು ಇದನ್ನು ಯೂಸ್ ಮಾಡ್ಬೋದು. ಸಿಂಪಲ್ ಆಗಿರುವಂಥ ಒಂದು ಸಾಯಿಲ್ ಮಿಕ್ಸ್ಚರ್. ಆಮೇಲೆ ಒಂದು ಎರಡು ಚಮಚದಷ್ಟು ಸೀವೀಡ್ ಗ್ರ್ಯಾನ್ಯುವಲ್ಸ್, ಒಂದು ಎರಡು ಚಮಚ ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ ಹಾಕಿ ಹಾಕಲೇಬೇಕು. ನೆಕ್ಸ್ಟ್ ಬರುವಂಥದ್ದು ಬೋನ್ ಮಿಲ್ ಪೌಡರ್. ನೋಡಿ, ನಾನು ಇದನ್ನು ಪ್ಯಾಕ್ ಇನ್ನೂ ಓಪನ್ ಮಾಡಿಲ್ಲ, ಮೀಶೋನಿಂದ ತರಿಸಿದ್ನಲ್ಲ ಅದೇ ಪ್ಯಾಕ್ ಇದು. ಇದು ದಾಸವಾಳ, ಬಿಳಿ ದಾಸವಾಳ ಅಥವಾ ಮಲ್ಲಿಗೆ ಗಿಡಕ್ಕೆ ಇದನ್ನು ನೀವು ಕೊಡಲೇಬೇಕು. ಯಾಕಂತಂದರೆ ಬಿಳಿ ಬಣ್ಣದ ಹೂಗಳೇನಿರುತ್ತಲ್ಲ ಅವುಗಳಿಗೆ ಕ್ಯಾಲ್ಶಿಯಂನ ಅವಶ್ಯಕತೆ ತುಂಬ ಹೇರಳವಾಗಿರುತ್ತೆ. ಹಾಗಾಗಿ ನೋಡಿ, ಇದು ಪ್ರಾಣಿಯ ಎಲುವಿನಿಂದ ಮಾಡಿರುವಂಥ ಒಂದು ಬೋನ್ ಮಿಲ್. ಇದು ತುಂಬಾ ಎಫೆಕ್ಟಿವ್ ಆಗಿದೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಖಂಡಿತ ನೀವು ಒಂದ್ಸರಿ ತರಿಸ್ಕೊಂಡು ನೋಡಿ. ಆಮೇಲೆ bio N P K white granules natural, ಇದು ಹೂವಿನ ಹಣ್ಣಿನ ಎಲ್ಲ ಗಿಡಗಳಿಗೂ ನೀವು ಬಳಸ್ಬೋದು, ಯಾವುದೇ ರೀತಿಯ ಕೆಮಿಕಲ್ ಅಲ್ಲ ಇದು. ಆಮೇಲೆ ಇದನ್ನು ಕೂಡ ನಾನು ಫಸ್ಟ್ ಟೈಮ್ you open ಮಾಡ್ತಾ ಇದ್ದೀನಿ. ಕಟ್ ಮಾಡೋದನ್ನು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಒಬ್ಬಳೇ ವೀಡಿಯೋ ಮಾಡೋದು, ಒಬ್ಬಳೇ ಎಲ್ಲ ಮಿಕ್ಸ್ ಮಾಡೋದು. ಹಾಗಾಗಿ ಕಟರ್ ಕತ್ರಿಯಿಂದ ಕಟ್ ಮಾಡಿ ಗ್ರ್ಯಾನ್ಯುವಲ್ಸು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಈ ಎನ್ ಪಿ ಕೆ ಹಾಕೋದ್ರಿಂದ ಇದರಲ್ಲಿ ಎನ್ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಇರೋದ್ರಿಂದ ನಾವು ಗಿಡಗಳನ್ನು ರೀಪಾಟ್ ಮಾಡಿರ್ತೀವಲ್ಲ, ಆ ಎಲ್ಲ ಅಂಶಗಳು ಏನಾಗುತ್ತೆ ಈಕ್ವಲ್ ಆಗಿ ಆ ಗಿಡಗಳಿಗೆ ಸಿಗುತ್ತೆ. ಆಮೇಲೆ ರೀಪಾಟ್ ಈಗಲೇ ಮಾಡ್ಕೊಳ್ಳಿ, ಯಾಕಂತಂದರೆ ಇನ್ನು ಮುಂದೆ ಏನಾಗುತ್ತೆ ಅಂತಂದರೆ ಬಿಸಿಲು ಆಲ್ರೆಡಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ದಿನ ಕಳೆದಂತೆ ಏನಾಗುತ್ತೆ, ಬಿಸಿಲು ಹೆಚ್ಚಾಗ್ತಾ ಹೋಗೋದ್ರಿಂದ ಗಿಡಗಳು ನಾವು ರೀಪಾಟ್ ಮಾಡುವಾಗ ಸ್ಟ್ರೆಸ್ಗೆ ಒಳಗಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ಒಂದು ಐದರಿಂದ ಆರು ಚಮಚದಷ್ಟು ಫ್ರೆಶ್ ಟೀ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಫ್ರೆಶ್ ಟೀ ಪೌಡ್ರ್ ಏನಿದೆಯಲ್ಲ, ಗಿಡಗಳನ್ನು ಮಣ್ಣನ್ನು ಆ್ಯಸಿಡಿಕ್ ಆಗಿಡುತ್ತೆ, ಮಣ್ಣಿನಲ್ಲಿ ನೈಟ್ರೋಜನನ್ನು ಫಿಕ್ಸ್ ಮಾಡುತ್ತೆ, ಗಿಡಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಷಯ. ಹಾಗಾಗಿ ಇದನ್ನು ಕಂಪಲ್ಸರಿ ಎಲ್ಲ ಫ್ಲವರಿಂಗ್, ಇಂಡೋರ್, ಔಟ್ಡೋರ್ ಎಲ್ಲ ಗಿಡಗಳಿಗೆ ನೀವು ಟೆನ್ಷನ್ ಫ್ರೀಯಾಗಿ ಯೂಸ್ ಮಾಡ್ಬೋದು. ಇದು ಒಂದು ರೀತಿ ಫ್ರೀ ಆಫ್ ಕಾಸ್ಟ್ ನ ಕಂಪೋಸ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಹತ್ರ ಕೆಲವೊಮ್ಮೆ ಕಂಪೋಸ್ಟ್ ಇರಲ್ಲ, ಆವಾಗ ನಾವು ಯೂಸ್ ಮಾಡಿರುವಂಥ tea powder as a compost ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಈ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಎಷ್ಟು ನಾವು ರಬ್ ಮಾಡಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಹೆಲ್ದಿ ಹಾಗೂ ಫ್ರೀ ಫ್ಲೋಯಿಂಗ್ ಮಣ್ಣು ರೆಡಿ ಆಗುತ್ತೆ.
ನೋಡಿ. ಆಮೇಲೆ ಕ ಡ್ರೈನೇಜ್ ಹೋಲ್ ಕವರ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಪೇಪರನ್ನು ಹಾಕ್ತಾ ಇದ್ದೀನಿ. ಸಾಧ್ಯವಾದಷ್ಟು ಈ ರೀತಿಯ ಪೇಪರ್ ಅಥವಾ ಏನು ಡ್ರೈ ವೇಸ್ಟ್ ಇರುತ್ತಲ್ಲ, ಎಲೆಗಳಾಗಿರ್ಬೋದು ಅಥವಾ ಇನ್ಯಾವುದು ದೊಡ್ಡ ಗಾತ್ರದ ಎಲೆಗಳು, ಕಾರ್ಡ್ಬೋರ್ಡ್, ಇವುಗಳನ್ನು ಡ್ರೈನೇಜ್ ಹೋಲ್ ಕವರ್ ಮಾಡೋದಕ್ಕೆ ನೀವು ಬಳಸ್ಕೊಳ್ಬೋದು. ಆಮೇಲೆ ನೋಡಿ, ಈ ಗಿಡವನ್ನು ನಾನು ಏನು ನೀರಲ್ಲಿ ಡಿಪ್ ಮಾಡಿಟ್ಟಿದ್ನಲ್ಲ ನೋಡಿ, ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಣ್ಣು ಅದಕ್ಕೆ ಹಾಗೆ ಬಿಡಿ, ಕಂಪ್ಲೀಟಾಗಿ ಮಣ್ಣು ತೆಗಿಬೇಡಿ. ಇಲ್ಲ ಅಂತಂದರೆ ಏನಾಗುತ್ತೆ, ರೂಟ್ಸ್ ತುಂಬಾ ಡಿಸ್ಟರ್ಬ್ ಆಗಿ ಡೈರೆಕ್ಟಾಗಿ ಅದಕ್ಕೆ ಗಾಳಿ ತಲುಪೋದ್ರಿಂದ ಒಂದು ವೇಳೆ ಗಿಡಗಳು ಸ್ಟ್ರೆಸ್ಗೆ ಒಳಗಾಗುತ್ತೆ. ಆಮೇಲೆ ನೋಡಿ, ಇಲ್ಲಿ ಸೀಕ್ರೆಟ್, ಇದು ಕಂಪಲ್ಸರಿ ನೀವು ಹಾಕಲೇಬೇಕು, ಆರೆಂಜ್ ಪೀಲ್ ಪೌಡರ್. ಈ ನೀವು ನಿಂಬೆಹಣ್ಣಿನ ಸಿಪ್ಪೆಯ ಪೌಡರ್ ತೊಗೊಳ್ಬೋದು, ಕಿತ್ತಳೆ ಹಣ್ಣಿನ ಸಿಪ್ಪೆ, ಸಿಟ್ರಸ್ ಫ್ರೂಟ್ಸ್ ಯಾವುದಾದ್ರೂ ಒಂದು ಸಿಪ್ಪೆ ಇರುತ್ತಲ್ಲ, ಅದನ್ನು ಒಣಗಿಸಿ ನೀವು ಪೌಡರ್ ಮಾಡಿಟ್ಕೊಂಡಿದ್ರೆ ಅದನ್ನು ಕಂಪಲ್ಸರಿ ಹಾಕಿ. ಇದು ಗಿಡಗಳಿಗೆ ಫಂಗಸ್ ಬರದಂತೆ ತಡೆಯುತ್ತೆ, ಜೊತೆಗೆ ಗಿಡದ ರೂಟ್ಸ್ ಡೆವಲಪ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೇಲೆ ಚಿಗುರು ಬರೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಯಾಕಂತಂದರೆ ಇದರಲ್ಲಿ ಮೆಗ್ನೀಷಿಯಮ್ ಇದೆ, ಐರನ್ ಇದೆ, ಕ್ಯಾಲ್ಶಿಯಮ್ ಇದೆ. ಹಾಗಾಗಿ ಈ ಗಿಡದ ಸ್ಟೆಮ್ ಏನಿದೆ ಅಲ್ಲ, ಅದು ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನೋಡಿ, ಯಾವಾಗಲೂ ರೀಪಾಟ್ ಮಾಡೋದಾದರೆ ಪ್ರೂನಿಂಗ್ ಮಾಡಬೇಡಿ, ಪ್ರೂನಿಂಗ್ ಮಾಡೋದಾದರೆ ರೀಪಾಟ್ ಮಾಡಬೇಡಿ. ಯಾವುದಾದ್ರೂ ಒಂದು ಕೆಲಸ ಮಾಡಿ, ಇದರಿಂದ ಗಿಡಗಳು ರಿಕವರ್ ಆಗೋದಕ್ಕೆ ಹೆಲ್ಪ್ ಮಾಡ ಹೆಲ್ಪ್ ಆಗುತ್ತೆ. ಇಲ್ಲ ನೀವು ಒಂದೇ ಕೆಲಸ, ಎರಡು ಕೆಲಸ ಆ್ಯಟ್ ಅ ಟೈಮ್ ಮಾಡಿದ್ರೆ ಗಿಡಗಳು ಏನಾಗುತ್ತೆ ಅಂತಂದರೆ ರಿಕವರು ಆಗಲ್ಲ, ಇತ್ತ ಚಿಗುರು ಬರಲ್ಲ, ಗಿಡಗಳು ಏನಾಗುತ್ತೆ ಕಡಿಮೆ ಹೂಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ನೀವು ಒಂದು ವೇಳೆ ಮಾಡಿದ್ರೂ ಕೂಡ ಏನು ತೊಂದರೆ ಇಲ್ಲ, ಆದರೆ ನಿಮಗೆ ಅನುಭವ ಇರಬೇಕು, ನಿಮ್ಮ ಗಿಡ ಹೆಲ್ದಿಯಾಗಿರಬೇಕು, ಆವಾಗಲೇ ಮಾಡಿ. ನಾನಂತೂ ಯಾವುದೇ ಕಾರಣಕ್ಕೂ ಈ ರೀತಿಯ ರಿಸ್ಕನ್ನು ತಗೊಳ್ಳಲ್ಲ. ಆಮೇಲೆ ಎಲ್ಲಿವರೆಗೂ ನಮಗೆ ಮಣ್ಣು ಬೇಕೋ ಅಲ್ಲಿವರೆಗೂ ಫಿಲ್ ಮಾಡಿ, ಚೆನ್ನಾಗಿ ಪ್ರೆಸ್ ಮಾಡಿ, ಏರ್ ಪಾಕೆಟ್ಸ್ ಗಾಳಿ ಚೀಲಗಳಲ್ಲಿ ಅದರಲ್ಲಿ ಆಗದಂತೆ ಚೆನ್ನಾಗಿ ಫಿಲಪ್ ಮಾಡಿ. ಆಮೇಲೆ ಗಿಡಗಳಿಗೆ ಯಾವಾಗ ವಾಟ್ರಿಂಗ್ ಮಾಡಬೇಕು, ಒಂದು ಚಮಚ ಎಪ್ಸಮ್ ಸಾಲ್ಟನ್ನು ಒಂದು ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಕೊಡಿ. ಎಲ್ಲಿವರೆಗೂ ಕೊಡಬೇಕು ನೀರನ್ನು? ಒಂದು ಲೀಟರ್ ನೀರು, ಒಂದು ಚಮಚ ಎಪ್ಸಮ್ ಸಾಲ್ಟ್, ಜಸ್ಟ್ ಇದು ರೂಟ್ಸ್ನ ಡೆವಲಪ್ಮೆಂಟ್ಗೆ ಹಾಕೋದಾಯಿತು. ಬೇರುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ಕಾರಣಕ್ಕೆ ಅಂತ ಹಾಕ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಏನು ವಾಟ್ರಿಂಗ್ ಮಾಡ್ತೀವಲ್ಲ, ಡೀಪ್ ವಾಟ್ರಿಂಗ್ ಮಾಡಿ. ಇದಾದ ನಂತರ ನಾನು ಮತ್ತೆ ಪ್ಲೇನ್ ವಾಟರ್ ಹಾಕ್ತೀನಲ್ಲ, ಡ್ರೈನೇಜ್ ಹೋಲ್ನಿಂದ ಕಂಪ್ಲೀಟಾಗಿ ನೀರು ನಮಗೆ ಹೊರಗಡೆ ಕಾಣಿಸ್ಬೇಕು, ಅಲ್ಲಿವರೆಗೂ ನೀರನ್ನು ಹಾಕಿ. ಆವಾಗ ಏನಾಗುತ್ತೆ, ಗಿಡ ಕಂಪ್ಲೀಟಾಗಿ ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಮಣ್ಣೆಲ್ಲ ಹಸಿಯಾಗುತ್ತೆ. ಆಮೇಲೆ ನೀವು ನೆಕ್ಸ್ಟ್ ವಾಟ್ರಿಂಗ್ ಯಾವಾಗ ಮಾಡಬೇಕು ಅಂತಂದರೆ, ಮಣ್ಣು ಸ್ವಲ್ಪ ಒಣಗಿದೆ ಅಂತ ಅಂದಾಗ ಮಾಡಬೇಕು. ಆದರೆ ರಿಪೋರ್ಟ್ ಮಾಡಿದ ನಂತರ ಗಿಡವನ್ನು ಕಂಪ್ಲೀಟಾಗಿ ಶೇಡಲ್ಲಿಡಿ ಮಿನಿಮಮ್ ಒಂದು ವಾರ. ಯಾವಾಗ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಗ್ರೋತ್ ಕಾಣಿಸೋದಕ್ಕೆ ಶುರುವಾಗುತ್ತೆ, ಅಥವಾ ನಾವು ರಿಮೂವ್ ಮಾಡಿರುವಂಥ ಗಿಡ ಗಿಡದ ಎಲೆಗಳು ಯಾವುದೇ ಕಾರಣಕ್ಕೂ ಒಣಗಬಾರ್ದು ಹಾಗೂ ಗಿಡ ಸ್ಟ್ರೆಸ್ಗೆ ಒಳಗಾಗಬಾರ್ದು. ಅಲ್ಲಿವರೆಗೂ ನೀವೇನು ಮಾಡಿ, ಗಿಡವನ್ನು ನೆರಳಲ್ಲಿಡಿ. ಆಮೇಲೆ ಸ್ವಲ್ಪ ದಿನ ಬಿಟ್ಟು ಏನು ಮಾಡಿ, ಸೆಮಿ ಶೇಡ್ನಲ್ಲಿ ಒಂದು ಗಂಟೆ ಬಿಸಿಲು, ಎರಡು ಗಂಟೆ ಬಿಸಿಲು, ಹೀಗೆ ನೀವೇನು ಮಾಡಬೇಕು, ಗ್ರೋತ್ ಆದಂಗೆಲ್ಲ ಬಿಸಿಲಿನಲ್ಲಿ ಇಡಿ. ಆಮೇಲೆ ಗಿಡವನ್ನು ಇವಾಗಲೇ ಯಾವುದೇ ಕಾರಣಕ್ಕೂ ಪ್ರೂನಿಂಗ್ ಮಾಡಬೇಡಿ. ಅದ್ರ ಬಗ್ಗೆ ಕ ಕೂಡ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಗಿಡವನ್ನು ರೀಪಾಟ್ ಮಾಡಿ ಆಲ್ರೆಡಿ ನನಗೆ ಎರಡು ದಿನ ಆಯಿತು, ನಾನು ವೀಡಿಯೋ ಹಾಕೋದಕ್ಕಾಗಿರಲಿಲ್ಲ. ಸೊ ಅದಕ್ಕಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಹೇಗಾಗಿದೆ, ಏನು ರಿಸಲ್ಟ್ ಬಂದಿದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ಬರುವಂಥ ವಿಡಿಯೋ ಆದ ನಂತರ ಮತ್ತೊಂದು ವಿಡಿಯೋ ಏನು ಬರುತ್ತಲ್ಲ ಆವಾಗ ತೋರಿಸ್ತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗಿಡವನ್ನು, ಮಲ್ಲಿಗೆ ಗಿಡವನ್ನು ನೆಕ್ಸ್ಟ್ ಫ್ಲವರಿಂಗ್ಗೆ ರೆಡಿ ಮಾಡಬೇಕು, ಹೇಗೆಲ್ಲ ಅದನ್ನು ರೂಟ್ ಬೌಂಡ್ ಆಗಿದ್ದರೆ ರೀಪಾಟ್ ಮಾಡಬೇಕು, ಮಣ್ಣು ಹೇಗಿರಬೇಕು, ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು. ನಾನು ಇದಕ್ಕೆ ಯಾವುದೇ ಹೆಚ್ಚಿನ ಹೆವಿ ಫರ್ಟಿಲೈಸರ್ ಹಾಕಿಲ್ಲ. ಇನ್ನೂ ಹಲವಾರು ವಸ್ತುಗಳನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಬೋದು, ಆದರೆ ಈವಾಗಲೇ ಬೇಡ. ಇದರಲ್ಲಿ ಯಾವಾಗ ನಮಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೋ ಆವಾಗ ಅವೆಲ್ಲ ವಸ್ತುಗಳನ್ನು ಫ್ಲವರಿಂಗ್ ಶುರು ಆದ ನಂತರ ಹಾಕೋಣ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. Take care.